ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy KAS ಮತ್ತು PSI ತರಬೇತಿ ಕೇಂದ್ರ, ಸಿಂದಗಿ. ಸ್ನೇಹಿತರೆ, ಜೀವನದಲ್ಲಿ ಅಸಾಧ್ಯ ಎಂಬುದು ಇಲ್ಲವೇ ಇಲ್ಲ, ಎಲ್ಲವೂ ಕೂಡ ಸಾಧ್ಯ. ಯಾವ ಒಬ್ಬ ವ್ಯಕ್ತಿಯು ಸಾಧನೆ ಮಾಡಬೇಕು ಅಂತ ಹೊರಡ್ತಾನೆ, ಆತನಿಗೆ ಕೆಲವು ವಿಚಾರಧಾರೆಗಳು ಆತನಲ್ಲಿ ಇರಲೇಬೇಕಾಗತ್ತೆ. ಮೊದಲನೇದ್ದು, ಆತನು ತಾಳ್ಮೆಯಿಂದಿರಬೇಕು. ಅದಕ್ಕೆ ಹೇಳ್ತಾರೆ, ತಾಳಿದವನು ಬಾಳಿದ ಅಂಥೇಳಿ. ಯಾವುದೇ ಒಂದು ಸಾಧನೆ ಆಗಬೇಕಾದ್ರೆ patience is very important of life. ಅಂದ್ರೆ ತನ್ನ ಜೀವನದೊಳಗೆ ತನಗೇನು ಬೇಕು ಅಂತ ಕೇಳಿದಾಗ ತಾಳ್ಮೆ ಬೇಕು. ಎರಡನೇದೇನು ಅಂದ್ರೆ, ಆತನು ತನ್ನ ಮೇಲೆ ತನಗೆ ನಂಬಿಕೆ ಇರಬೇಕು. ಅಂದ್ರೆ ನಾನು ಏನು ಮಾಡ್ತೀನಿ, ಆ ಮಾಡುವ ಎಲ್ಲ ಕೆಲಸವೂ ಕೂಡ ಏನಾಗಿದೆ ಅಂತ ಕೇಳಿದಾಗ ಯಶಸ್ವಿ ಹಾದಿ ಕಡೆಗೆ ಹೋಗುತ್ತೆ. ಹಾಗಾಗಿ ತನ್ನನ್ನು ತಾನು ನಂಬಬೇಕಾಗತ್ತೆ. ಇನ್ನು ಮೂರನೇದ್ದು, ಒಬ್ಬ ವ್ಯಕ್ತಿಗೆ ತಾನು ಏನನ್ನ ಸಾಧಿಸಬೇಕು, ಹೇಗೆ ಸಾಧಿಸಬೇಕು, ಅದನ್ನು ಹೇಗೆ ಪೂರೈಸಿಕೊಳ್ಳಬೇಕೆಂಬುವ ವಿಚಾರಧಾರೆಗಳು ಅವನಲ್ಲಿ ಇರಬೇಕು. ಆದರೆ ತಾನು ಯಾವ ಸಾಧನೆ ಮಾಡಬೇಕೆಂಬುದನ್ನು ತಾನು ನಿರ್ಧಾರ ಮಾಡುತ್ತಾನೋ ಆ ಗುರಿ ಆತನಲ್ಲಿ ಏನಾಗಿರಬೇಕು ಅಂತ ಕೇಳಿದಾಗ ಸ್ಪಷ್ಟತೆಯಿಂದ ಕೂಡಿರಬೇಕು. ಇನ್ನು ನಾಲ್ಕನೇದು, ಸಮಯದ ಚಿಂತನೆ ಆತನಿಗೆ ಗೊತ್ತಿರಬೇಕು. ಯಾವ ಸಮಯದಲ್ಲಿ ನಾನು ಏನು ಮಾಡಬಲ್ಲೆ, ಯಾವ ಸಮಯದಲ್ಲಿ ಅದನ್ನ ಕೆಲಸ ಮಾಡಿದರೆ ಆ ನನ್ನ ಗುರಿ ಈಡೇರಿತು ಎಂಬುದು ಪರಿಕಲ್ಪನೆ ಆತನಲ್ಲಿ ಇರಬೇಕು. ಇನ್ನು ಐದನೇದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಕೇಳಿದಾಗ, ದೊಡ್ಡ ಸಾಧನೆ ಮಾಡಲು ಹೊರಟವನಿಗೆ ಎದೆಯಲ್ಲಿ ಕಿಚ್ಚಿರಬೇಕು, ತಲೆಯಲ್ಲಿ ಹುಚ್ಚಿರಬೇಕು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ದೊಡ್ಡದಾದ ಸಾಧನೆ ಮಾಡಬೇಕಾದರೆ ಆತನಿಗೆ ಹುಸ್ತನೆ ಇರಬೇಕು, ಎದೆಯಲ್ಲಿ ಅದರ ಕಿಚ್ಚಿರಬೇಕು. ಅವಾಗ ಮಾತ್ರ ಆ ವ್ಯಕ್ತಿ ಸಾಧನೆ ಮಾಡಲು ಸಾಧ್ಯವಾಗುತ್ತೆ.